ಮೊನ್ನೆ ಚುನಾವಣೆ, ಅಸೆಂಬ್ಲಿ ಚುನಾವಣೆ, ನೀವು ಕಂಟೆಸ್ಟ್ ಮಾಡಬಾರ್ದು. ಯಾಕೆ ಕಂಟೆಸ್ಟ್ ಮಾಡಬಾರ್ದು ನಂಗೆ ಹೇಳಿದ್ರೆ ಗೊತ್ತಿಲ್ಲ. ಸೂಚನೆ ಪರಿಪಾಲನೆ ಮಾಡಿದೆ, ಆಯಿತು. ಈ ಬಾರಿ ಕೂಡ ಕರೆದು ಬಿಟ್ರಲ್ಲ ಡೆಲ್ಲಿಗೆ. ಒಂದು ಸ್ವಲ್ಪ ನನಗೂ ಕೂಡ ಹಿರಿಯರ ಮಾತನ್ನು ಮೀರಬೇಕು ಬೇಡ ಅನ್ನೋ ಲೆಕ್ಕದಲ್ಲಿ ಡೆಲ್ಲಿಗೆ ಹೋದೆ ನಾನು. ಹೋಗಲಿಲ್ಲ ಏನಾಗುತ್ತೆ, ಎಷ್ಟು ಸೊಕ್ಕು ಈಶ್ವರಪ್ಪನವ್ರಿಗೆ, ದೊಡ್ಡ ದೊಡ್ಡವ್ರ ಮಾತು ಮೀರ್ತಾರಲ್ಲ ಅನ್ನೋಂಥ ಭಾವನೆ ಬರ್ತಿತ್ತು. ನಾನು ಅದಕ್ಕೋಸ್ಕರ ಡೆಲ್ಲಿಗೆ ಹೋದೆ. ಭಗವಂತ ನನ್ನ ಜೊತೆಗಿದ್ದಾನೆ ಅದಕ್ಕೆ ಸಾಕ್ಷಿ. ನನಗೆ AmitShah ಭೇಟಿ ಆಗಲಿಲ್ಲ. ಯಾಕಾಗಲಿಲ್ಲ ಅಂತ ನನಗನ್ಸಿದ್ದು ಅಂದರೆ, ನಾನು ಅನೇಕ ಪ್ರಶ್ನೆಗಳವ್ರ ಮುಂದೆ ಇಟ್ಟಿದ್ನಲ್ಲ, ಇದಕ್ಕೆ ಅವ್ರು ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅನ್ನೋಂಥ ಲೆಕ್ಕದಲ್ಲಿ ಅವ್ರು ನನಗೆ ಭೇಟಿ ಆಗಲಿಲ್ಲ. ಅದರ ಅರ್ಥ
ಅಲ್ಲ, ಅವರೇ ಭೇಟಿಗೆ ಅವಕಾಶ ಕೊಡಲಿಲ್ಲ, ನೀವು ಹೆಂಗೆ?
ಅವ್ರು ಕೊಡಲಿಲ್ಲ.
ಹ್ಞೂ.
ಅವ್ರು ಡೆಲ್ಲಿ ಹೋದ, ಅವ್ರ ಆಫೀಸಿಗೆ ಫೋನ್ ಮಾಡಿದೆ, ಬನ್ನಿ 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 ಟೈಮ್ ಹೇಳ್ತೀನಿ ಅಂತ ಹೇಳಿದರು. ಕೊನೆಗೆ ಅವ್ರ ಆಫೀಸಿಂದ ಇಲ್ಲ ನೀವು ಭೇಟಿ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಒಳ್ಳೆಯದಾಯ್ತು ನನಗೆ, ಅದು ಒಳ್ಳೆಯದೇ ಆಯ್ತು ನನಗೆ. ಅವರೇನಾದ್ರು ಕೂಡ ಭೇಟಿ ಮಾಡಿ ಇದಷ್ಟು ಅನ್ಯಾಯಗಳೇನೇನಾಗಿದೆ ಅದಷ್ಟನ್ನು ಕೇಳಿ ಆಮೇಲೂ ಕೂಡ ಅವ್ರು ವಾಪಸ್ ತೊಗೊಂತಂದ್ರೆ ಏನು ಮಾಡಬೇಕಿತ್ತು ನಾನು? ದೊಡ್ಡವ್ರ ಮಾತು ಮೀರ್ತಾರೆ ನೋಡಪ್ಪ ಅನ್ನೋಂಥ ಒಂದು ಆಪಾದನೆ ಬರ್ತಿತ್ತು. ಅವರೇ ಯೋಚನೆ ಮಾಡಿರಬೇಕು, ಇಲ್ಲ ಅವ್ರು ಮಾಡ್ತಿರೋದು ನ್ಯಾಯ ಇದೆ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ನಾವೊಂದು ಕಡೆ ಹೆಂಗೆ ನ್ಯಾಷನಲ್ BJP ಹೋರಾಟ ಮಾಡ್ತಿದ್ದೀವೋ, Karnataka ರಾಜ್ಯದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆಗ್ತಿರೋಂಥ ಅನ್ಯಾಯದ ವಿರುದ್ಧ ಅವ್ರು ಹೋರಾಟ ಮಾಡ್ತಿದ್ದಾರೆ, ಸರಿ ಇರ್ಬೋದು ಅನ್ನೋಂಥ ಭಾವನೆ ಅವ್ರು ಅನೇಕರ ಹತ್ರ ಮಾತಾಡಿ ಈ ತೀರ್ಮಾನ ತೊಗೊಂಡಿರ್ಬೋದು. ಯಾಕಂದರೆ ಅವರೇ ದೆಹಲಿ ಬಾ ಅಂತ ಹೇಳಿ ಭೇಟಿ ಕೊಡಲಿಲ್ಲ ಅರ್ಥ ಅವ್ರಿಗೆ ಅರ್ಥ ಅವ್ರು ಇರಿಸು ಮುರುಸು. ಒಂದು ಕುಟುಂಬದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ Congress ವಿರುದ್ಧ ಅಂದಾಗ, Karnataka ರಾಜ್ಯದಲ್ಲಿ Congress ಸಂಸ್ಕೃತಿ ಅದೇ ಕುಟುಂಬ ರಾಜಕಾರಣ ಇದೆಯಲ್ಲ, ಯಡಿಯೂರಪ್ಪ ಅವ್ರ ಮಕ್ಕಳದ್ದು ಇದೆಯಲ್ಲ, ಈ ರೀತಿ ಅನೇಕ ಅಂಶ ನಾನೇನು ಪ್ರಸ್ತಾಪ ಮಾಡಿದೆ, ಇದು ಯಾವುದಕ್ಕೂ ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅಂತ ಅವ್ರು ಭೇಟಿ ಮಾಡಿಲ್ಲ. ನನಗೆ ಅದಕ್ಕೋಸ್ಕರ ಹೇಳಿ ಭಗವಂತ ಇದ್ದಾನೆ ಅಂತ ದೊಡ್ಡವ್ರ ಮಾತು ಮೀರಲಿಲ್ಲ. ಅವ್ರು ಕರೆದ್ರು ಅಂತ ಡೆಲ್ಲಿಗೆ ಹೋದೆ, ಅವ್ರು ಸಿಗಲಿಲ್ಲ. ಸಿಗಲಿಲ್ಲ ಅಂತ ಅರ್ಥ ಏನು? ನೀನು ಹೋಗು ವಾಪಸ್ Shimoga ಕ್ಕೆ, ಚುನಾವಣೆ ಸ್ಪರ್ಧೆ ಮಾಡು ಅಂತ ಹೇಳ್ದಂಗೆ ಅದು. ಹಾಗಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಈ ದೆಹಲಿಯ ಯಾತ್ರೆ ನನಗೊಂದು ಭಗವಂತ ಕೊಟ್ಟಂಥ ವರ ಅಂತ ಭಾವಿಸ್ತೀನಿ. ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
ಯಾವಾಗ ನಾಮಪತ್ರ ಯಾವಾಗ ಸಲ್ಲಿಕೆ?
12ನೇ ತಾರೀಕು Shimoga ದಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಬೆಳಿಗ್ಗೆ 10 ಗಂಟೆಗೆ ದೊಡ್ಡ ಮೆರವಣಿಗೆ ಹೊರಡ್ತೀವಿ ನಾವು. ಆ ಮೆರವಣಿಗೆ ಹೋಗಿ ನಾಮಿನೇಷನ್ ಆಗ್ತೀವಿ.
ಸರ್, ಈಗ ನೀವು.
ಅಲ್ಲಿ ಜನಬೆಂಬಲ ಹೇಗಿದೆ ಸರ್ ಅಲ್ಲಿ?
ನೀವು ಬಂದು ನೋಡಿ ಗೊತ್ತಾಗುತ್ತೆ. ಎಲ್ಲರೂ ಹೇಳೋದು ಒಂದೇ, ಹಿಂದುತ್ವದ ಪರ ಹೋರಾಟ ಮಾಡ್ತಿದ್ದಾರೆ ಒಂದು, ಇವ್ರಿಗೆ ಅನ್ಯಾಯ ಆಗಿದೆ ಇನ್ನೊಂದು. ಈ ರೀತಿ Karnataka ರಾಜ್ಯದಲ್ಲಿ ಒಂದು ಕುಟುಂಬ ರಾಜಕಾರಣ ಯಾವುದೇ ಕಾರಣಕ್ಕೂ ಇರಬಾರ್ದು. ಈ ಎಲ್ಲ ಅಂಶಗಳು ಸಾಮಾನ್ಯ ಜನ ಮಾತಾಡ್ತಿದ್ದಾರೆ. ನಾವಿನ್ನೂ ಹೋಗಿ ಸಾಮಾನ್ಯ ಜನರ ಹತ್ರ BJPನೋ Congress JDSಸೋ ಭೇಟಿ ಮಾಡೋಕ್ಕಾಗಿಲ್ಲ, ಮೂರು ಪಕ್ಷದವ್ರು ಭೇಟಿ ಮಾಡೋಕ್ಕಾಗಿಲ್ಲ. ಆದರೆ ಜನ ಮಾತಾಡೋಕ್ಕೆ ಶುರು ಮಾಡ್ಯಾರ, ನಾವು ಈಶ್ವರಪ್ಪನಿಗೆ ಭೇಟಿ ಮಾಡಬೇಕು ಅಂತ, ಅವ್ರು ಬೆಂಬಲ ಕೊಡಬೇಕು ಅಂತ. ಬರೀ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಗುಂಪು ನನ್ನ ಜೊತೆ ಇಲ್ಲ ಅಂತ ಅನ್ಕೋಬೇಡಿ, ತುಂಬ ದೊಡ್ಡ ಗುಂಪು ನಮ್ಮ ಜೊತೆಗಿದೆ. ಆದರೆ Congress ನವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಹಾಕೊಂಬಂದಿದ್ದಾರೆ ಯಡಿಯೂರಪ್ಪನವರು, ಹಾಗಾಗಿ ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ. JDSನವರು ಹೇಳ್ತಾರೆ, ನಾವು ಬೆಂಬಲ ಕೊಡ್ತೀವಿ. ಈ ರೀತಿ ಅನೇಕ ವ್ಯಕ್ತಿಗಳು Congress ಪಕ್ಷಾತೀತವಾಗಿ ನಾನು ಬೆಂಬಲ ಕೊಡ್ತಿರೋದು. ನಾನು 100ಕ್ಕೆ 100 ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.